ಆತ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಒಂದರಲ್ಲಿ ಸೂಪರ್ವೈಸರ್ ಆಗಿದ್ದ. ರಾತ್ರಿ ಕೆಲಸ ಮಾಡಿದ್ರೆ ಬೆಳಿಗ್ಗೆ ಎದ್ದು ತನ್ನ ಗ್ಯಾಂಗ್ ಅನ್ನ ಕಟ್ಕೊಂಡು ಕಳ್ಳತನಕ್ಕೆ ಇಳಿತಾ ಇದ್ದ. ಕದ್ದ ಹಣದಲ್ಲಿ ಕಾರು, ಬೈಕು ತಗೊಂಡು ಎಂಜಾಯ್ ಮಾಡ್ತಾ ಇದ್ದ. ಸಿಸಿಟಿವಿಯಲ್ಲಿ ಸುನೀಲನ ಆಟ ಏನು ಅನ್ನೋದು ಬಟಾ ಬಯಲಾಗಿದೆ.
ಹೀಗೆ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇವನು ಮಾಡಿರೋ ಕೆಲಸ ನೋಡಿದರೆ ನೀವು ಬೈಯೋದು ಗ್ಯಾರಂಟಿ. ಯಾಕಂದ್ರೆ ಉಂಡ ಮನೆಗೆ ಕಣ್ಣ ಹಾಕಿದ್ದಾನೆ ಖದೀಮ. ಗ್ಯಾಂಗ್ ಕಟ್ಟಿಕೊಂಡು ಕಳ್ಳತನ ಮಾಡಿ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ರಾತ್ರಿ ಸೂಪರ್ವೈಸರ್ ಕೆಲಸ, ಬೆಳಿಗ್ಗೆ ಕಳ್ಳತನ. ಕಾಫಿ ಬೀಜ ಕದ್ದು ಕಳ್ಳನ colourful life. Bullet bike, super car, ಅದೇನ್ ಎಂಜಾಯ್ಮೆಂಟ್ ಅಂತೀರಾ? ಕೊಡಗಿನ ಕುಶಾಲನಗರ ತಾಲೂಕಿನ ಕೂಡ್ಲೂರು ಶ್ರೀ ಉಮಾ ಕಾಫಿ ಕ್ಯೂರಿಂಗ್ ವರ್ಕ್ನಲ್ಲಿ ಸುನೀಲ ಸೂಪರ್ವೈಸರ್ ಆಗಿ ಕೆಲಸಕ್ಕೆ ಸೇರಿಕೊಂಡಿದ್ದ. ರಾತ್ರಿ ಕೆಲಸ ಮಾಡ್ತಿದ್ದ ಈತ ಬೆಳಿಗ್ಗೆ ಗ್ಯಾಂಗ್ ಕಟ್ಟಿಕೊಂಡು ಬಂದು ತಾನು ಕೆಲಸ ಮಾಡ್ತಿದ್ದ ಜಾಗದಲ್ಲಿ ಕಾಫಿ ಬೀಜ ಕದಿಯುತ್ತಿದ್ದ. ಅಂದಹಾಗೆ ಪ್ರತಿನಿತ್ಯ ಕಾಫಿ ಕ್ಯೂರಿಂಗ್ ವರ್ಕ್ನಲ್ಲಿ ಮೂಟೆಗಳು ಕಡಿಮೆಯಾಗಿತ್ತು. ಇದನ್ನು ಗಮನಿಸಿದ ಮಾಲೀಕ ಹರಿಮುತ್ತು ಸುನೀಲನಿಗೆ CCTV ಚೆಕ್ ಮಾಡು, ಕಾಫಿ ಬೀಜದ ಮೂಟೆಗಳು ಕಡಿಮೆಯಾಗ್ತಿವೆ ಅಂದಿದ್ರಂತೆ. ಆಗ ಕಳ್ಳ ಸುನೀಲ ಎಲ್ಲ ಸರಿ ಇದೆ, ಏನೂ ಆಗಿಲ್ಲವೆಂದು ಹೇಳಿದ್ನಂತೆ. ಬಳಿಕ ಮತ್ತಷ್ಟು ಅನುಮಾನಗೊಂಡ ಓನರ್ ಕುಶಾಲನಗರದ ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ರು. ತನಿಖೆಗಿಳಿದ ಕಾಕಿ ಕಾಫಿ ಬೀಜದ ಕಳ್ಳತನದ ರಹಸ್ಯ ಭೇದಿಸಿದೆ. ರಾತ್ರಿ ಪಾಳಿಯಲ್ಲಿ ಕೆಲಸ ಮುಗಿಸಿಕೊಂಡು ಮುಂಜಾನೆ ಬಂದು ಸುನೀಲ್ ಆ್ಯಂಡ್ ಗ್ಯಾಂಗ್ ಕಳ್ಳತನ ಮಾಡ್ತಿದ್ದುದು ಬಯಲಾಗಿದೆ. ಕಳೆದ 6 ತಿಂಗಳಿಂದ ಬರೋಬ್ಬರಿ 50 ಲಕ್ಷ ಮೌಲ್ಯದ ಕಾಫಿ ಕದ್ದಿದ್ದಾನೆ ಎಂಬುದು ಬಯಲಾಗಿದೆ. ಜೊತೆಗೆ ಬೇರೆ ರಾಜ್ಯಕ್ಕೂ ಮಾರಿದ್ದಾನೆಯಂತೆ.
ಉಮಾ ಕಾಫಿ ಕ್ಯೂರಿಂಗ್ ವರ್ಕ್ಸಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾರೆ. ಅವರ ಅಣ್ಣ ತಮ್ಮ ಹರೀಶ್ ಅಂದ್ರೆ ಅಣ್ಣ ಒಬ್ಬರು, ರಾಜು ಅಂದ್ರೆ ತಮ್ಮ ಒಬ್ಬರು ಮತ್ತು ಆಟೋ ಡ್ರೈವರ್ ಶರತ್ ಎಂಬ ಆಟೋ ಡ್ರೈವರ್, ಅಲ್ಲಿ ಕೂಲಿ ಕೆಲಸ ಮಾಡಿರುವ ದಿನೇಶ್ ರಾವತ್ ಎಂಬವರು ಮತ್ತು ಜಿತೇಂದ್ರ ಕುಮಾರ್ ಎಂಬವರು, ಇವರೆಲ್ಲ ಸೇರಿಕೊಂಡು ಅಲ್ಲಿಂದ ರೆಗ್ಯುಲರಾಗಿ ಜಾನ್ವರಿ ತಿಂಗಳಿನಿಂದ ರೆಗ್ಯುಲರಾಗಿ ಅವರು ಕಾಫಿಯನ್ನು ಮಿಡ್ ನೈಟಲ್ಲಿ ಮತ್ತು ಎರ್ಲಿ ಮಾರ್ನಿಂಗ್ ನೈಟ್ ಶಿಫ್ಟ್ ಮುಗಿದಾದ್ಮೇಲೆ ಎರ್ಲಿ ಮಾರ್ನಿಂಗ್ ಬಂದು ಓನರ್ ಅವರ ಗಾಡಿಯಲ್ಲಿಯೇ ತೊಗೊಂಡೋಗಿ ಸುರೇಂದ್ರ ಎಂಬುವರಿಗೆ ಸುಮಾರು 25 ಲಕ್ಷಕ್ಕೆ ಅಲ್ಲ ಇದುವರೆ ಕಾಫಿಯನ್ನು ಮಾರಾಟ ಮಾಡಿರೋದು ಕಂಡು ಬಂದಿದೆ.
ಉಮಾ ಕಾಫಿ ಕ್ಯೂರಿಂಗ್ ಮಾಲೀಕ ಮಾರಾಟ ಮಾಡುತ್ತಿದ್ದ ಸುರೇಂದ್ರ ಎಂಬುವವರಿಗೆ ಸುನೀಲ್ ಮತ್ತು ತಂಡ ಕದ್ದ ಕಾಫಿಯನ್ನ ಮಾರಾಟ ಮಾಡಿದೆ. ಕಾಫಿ ಮಾರಾಟ ಮಾಡಿ ಬಂದ ಹಣದಿಂದ ಹೊಸ ಕಾರು, ಬೈಕ್ಗಳನ್ನು ಖರೀದಿಸಿದ್ದಾರೆ. ಸದ್ಯ ಸುನೀಲ್ ಖಾತೆಯಲ್ಲಿದ್ದ 25 ಲಕ್ಷ ಹಣ, ಸುರೇಂದ್ರ ಅವರ ಅಂಗಡಿಯಲ್ಲಿದ್ದ 6,495 ಕೆಜಿ ಕಾಫಿ ಬೀಜ ವಶಕ್ಕೆ ಪಡೆದಿದ್ದಾರೆ. ಆದರೆ ಕೊಡಗಿನಲ್ಲಿ ಅಸ್ಸಾಂ ಸೇರಿ ಇತರೆ ಹೊರ ರಾಜ್ಯದ ಕಾರ್ಮಿಕರೇ ಹೆಚ್ಚು ಕೆಲಸ ಮಾಡ್ತಿದ್ದು, ಅವರೇ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಬೆಳೆಗಾರರಿಗೆ ಆತಂಕ ಮೂಡಿಸಿದೆ.
ನಮ್ಮ ಕೊಡಗು ಪೊಲೀಸರು ಭೇದಿಸಿದ್ದಾರೆ. ನಿಜಕ್ಕೂ ಒಂದು ನಮ್ಮನ್ನೆಲ್ಲ ಒಂದು ಆಶ್ಚರ್ಯ ಉಂಟು ಮಾಡುವಂಥ ಪ್ರಕರಣ ಅದು. ಯಾಕೆಂತಂದರೆ ಕಳ್ಳತನವಾದಂಥ ಕಾಫಿಯನ್ನು GST bill ಕೊಟ್ಟೆ ಖರೀದಿ ಮಾಡಿ ನಂತರ ಅದೇ ಕಾಫಿಯನ್ನು GST ಬಿಲ್ನೊಂದಿಗೆ ಅವರು ಮಾರಾಟ ಮಾಡಿದ್ದಾರೆ. ಆದರೆ ಮತ್ತೆ ಗೊತ್ತಾಗಿದೆ ಅದು ಕಳ್ಳತನದ ಒಂದು ಮಾಲು ಅಂತೇಳಿ.
ಒಟ್ಟಿನಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಕಾಫಿ ಕ್ಯೂರಿಂಗ್ ವರ್ಕ್ನಲ್ಲಿ ಸೂಪರ್ವೈಸರ್ ಕೆಲಸ ಮಾಡುವವನೇ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ್ದು ಯಾರನ್ನ ನಂಬಿ ಕೆಲಸ ಕೊಡಬೇಕು ಅನ್ನೋದು ಕಾಫಿ ಬೆಳೆಗಾರರ ಪ್ರಶ್ನೆ. ಕ್ಯಾಮ್ರಾಮ್ಯಾನ್ ಪ್ರದೀಪ್ ಜೊತೆ ರವಿ ಎಸ್ ಹಳ್ಳಿ, Asianet Suvarna News, Kodagu.
ಇದು Asianet news network ಪ್ರಸ್ತುತಿ.